ಸೊ ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಫಸ್ಟ್ ಶೋ, ಅದೊಂಥರ ಖುಷಿನೇ ಬೇರೆ. ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡೋದು, ಸೊ ಅವರು ನನ್ನ ಸಿನಿಮಾನ ಎಂಜಾಯ್ ಮಾಡೋದು, ನನ್ನ ಪಾತ್ರಕ್ಕೆ ಇಷ್ಟೊಂದು ಪ್ರೀತಿ ಕೊಡ್ತಾ ಇದೆ ನಕ್ಷತ್ರ ಅನ್ನೋ ಪಾತ್ರಕ್ಕೆ. ಸೊ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಆಡಿಯನ್ಸ್ ರಿಯಾಕ್ಷನ್ ಜೊತೆಗೆ ನಿಮ್ಮ ರಿಯಾಕ್ಷನ್ ಹೇಗಿತ್ತು?
ನಾನಂತೂ ಬರೀ ಆಡಿಯನ್ಸ್ ರಿಯಾಕ್ಷನ್ ಮೇಲೆ ಅಬ್ಸರ್ವ್ ಮಾಡ್ತಾ ಇದ್ದೆ. ಯಾರು ನನ್ನ ಸೀನಿಗೆ ಯಾರು ಆಗ್ತಾರೆ, ಯಾವ ಸೀನಿಗೆ ಯಾರು ಖುಷಿ ಪಡ್ತಾರೆ, ಯಾವ ಸೀನಿಗೆ ಯಾರು ಎಂಜಾಯ್ ಮಾಡ್ತಾರೆ ಅಂತ ಬರೀ ಅವ್ರ ಮೇಲೆ ಫೋಕಸ್ ಇತ್ತು ನನಗೆ. ಸೊ ಎಲ್ಲರೂ ತುಂಬಾ ತುಂಬಾ ಖುಷಿ ಪಟ್ಟು ಸಿನಿಮಾ ನೋಡಿದ್ರು. ಸೊ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. Thank you sir, thank you so much.
Audience reaction ನನಗೆ ಪ್ರೆಸ್ ರಿಯಾಕ್ಷನ್ ನೋಡಿನೇ ಸ್ವಲ್ಪ ಸ್ಟ್ರೆಂತ್ ಬಂದಿತ್ತು. I was really hoping press ಅವ್ರು ಹೆಂಗೆ, ಮೀಡಿಯಾದವ್ರು ಹೆಂಗೆ ನಮಗೆ ಇದು ರೆಸ್ಪಾಂಡ್ ಮಾಡಿದಾರೋ ಹಾಗೆ ಆಡಿಯನ್ಸು ಮಾಡಿಬಿಟ್ರೆ ಮೂವಿ ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ದೆ. ಫಸ್ಟ್ ಡೇ ಫಸ್ಟ್ ಶೋ ತುಂಬ ಆರ್ಗ್ಯಾನಿಕ್ ಆಗಿ ತುಂಬ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. Thank you so much to everybody who have come here. Movie ನೋಡೋಕ್ಕೆ ಖುಷಿ ಆಯಿತು ನನಗೆ.
ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ಕೊಂಡು ಆಡಿಯನ್ಸ್ ಇಂಥ ಪಾಯಿಂಟ್ಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋ ಹೇಗೆ ಇಷ್ಟ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್?
ಎಸ್. ಹೌದು, ಅಂದ್ರೆ ಎಲ್ಲಾರು ವಿಸಿಲ್ಸ್ ಹೊಡೆದು ಕ್ಲಾಪ್ಸ್ ಹೊಡೆದು ಮಾಡುವಾಗ I think ಒಂದ್ ಆಕ್ಟರ್ಗೆ ಬೇಕಾಗಿರೋದು ಅಷ್ಟೇ ಅಂತ ಅನ್ಸುತ್ತೆ ನನ್ಗೆ. ಅಂಡ್ ಅದು ಸಿಗ್ತಾ ಇದೆ, ನಂಗೆ ತುಂಬಾ ಖುಷಿ ಆಗ್ತದೆ.
ಪರ್ಸನಲ್ ಆಗಿ ಬಂದು ಆಡಿಯನ್ಸ್ ಏನು ಹೇಳಿಲ್ವಾ?
ಹೇಳ್ತಾ ಇದ್ದಾರೆ ಕೆಲವರು, ನಂಗೆ ನಿಮ್ ತರ ಲವರ್ ಇದ್ರೆ ನಂಗೆ ಇಷ್ಟ ಅಂತ ಹೇಳ್ತಾ ಇದಾರೆ. ಕೆಲವರು ನಂಗೆ ನಿಮ್ ತರ ಮಾತ್ರ ಬೇಡಪ್ಪ ಅಂತ ಅಂತ ಇದಾರೆ, ಮ್ಯಾನೇಜ್ ಮಾಡಕ್ ಆಗಲ್ಲ ಅಂತ.
ಓವರ್ ಆಲ್ ಸಿನಿಮಾ ನೋಡಿಲ್ದಿರೋರ್ಗೆ, ಇನ್ನೂ ಬಂದು ನೋಡಿಲ್ದಿರೋರ್ಗೆ?
ಈಗಿನ ಅಂದ್ರೆ ಈಗ ಇತ್ತೀಚೆಗೆ ಕನ್ನಡದಲ್ಲಿ ಒಳ್ಳೆ ಲವ್ ಸ್ಟೋರಿ ಅಂತ ಬಂದಿರೋದು ತುಂಬಾ ಕಡಿಮೆ. ಸಪ್ತಸಾಗರ ನಂತರ I think this is one attempt ಅಂತ ಹೇಳ್ಬೋದು, which tells a different story in a different way with a different message. ಎಲ್ಲರೂ ಬಂದು ನೋಡಿದ್ರೆ ಗೊತ್ತಾಗುತ್ತೆ like what is the message ಅಂತ. ಎಸ್ಪೆಷಲಿ ಜೆನ್ಸಿಗೆ ತುಂಬಾ ಕನೆಕ್ಟ್ ಆಗುವಂತ ಸ್ಟೋರಿ ಇದು. ನೋಡಿದವರೆಲ್ಲ, ಈ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ತುಂಬಾ, ಮೇಡಮ್ ನಮಗೆ ತುಂಬಾ ರಿಲೇಟ್ ಆಗ್ತಿದೆ ನಿಮ್ ರೋಲು, ನಾನ್ ನಿಮ್ ತರ ಅಂತ ಅನ್ಸ್ತಾ ಇದೆ ಅಂತ ಹೇಳ್ಕೊಂಡು ಹೋದ್ರು. ಎಸ್, ಸೊ ಅವ್ರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
Thank you.
Thank you, thank you.
Love ಅಂದ ತಕ್ಷಣ ಒಂದ್ ಕಡೆ ಬ್ರೇಕಪ್, ಇಲ್ಲ ತ್ಯಾಗ, ಮತ್ತೊಂದು ಒಂದೊಂದೊಂದು ಇತ್ತು. ಬಟ್ ಈ ಸರಿ ಲವ್ ಬೇರೆ ತರ ಬರ್ತದೆ, ಅದು ಅನೀಶ್ ಕಡೆಯಿಂದ. ಇದು ಆಡಿಯನ್ಸ್ ಹೇಳಿದ ಮಾತು. ಏನ್ ಅನಿಸ್ತದೆ?
ಅಂದ್ರೆ ನೀವು ಅದೇ ರೊಟೀನ್ ಆಗಿ ಮಾಡಿದ್ರೆ 100% ವರ್ಕೌಟ್ ಆಗಲ್ಲ, ಈ ರೆಸ್ಪಾನ್ಸ್ ಬರ್ತಿರ್ಲಿಲ್ಲ. ಅಂದ್ರೆ ಇಬ್ರು ಹುಡುಗಿರು, ಇವನ್ ಜೊತೆ ಇರ್ತಾನ, ಅವನ್ ಜೊತೆ ಇರ್ತಾನ, ಸೇಮ್ ಮಾಡಿದ್ರೆ ಹಂಗ 100% ಈ ಶೋ ಆದ್ಮೇಲೆ ವೈಬೇ ಇರ್ತಿರ್ಲಿಲ್ಲ. ನಾನು ಸಪ್ಪೆ ಮನೆಗೆ ಹೋಗಿ ಮಲ್ಕೊಂಡ್ಬಿಡ್ಬೇಕಿತ್ತು. ಬಟ್ ನನಗೆ ಗೊತ್ತಿತ್ತು ನನ್ನ ಸ್ಕ್ರೀನ್ ಪ್ಲೇ ತುಂಬಾ ಸ್ಟ್ರಾಂಗ್ ಇತ್ತು. ನನಗ್ ಗೊತ್ತಿತ್ತು ನಾನು ಹೊಡೆದೆ ಹೊಡಿತೀನಿ ಅಂತ. ತುಂಬಾ ಜನ ಏನಂತಾರೆ, ಸ್ಟಾರ್ಟ್ ಮಾಡುವಾಗ ಏನಕ್ಕೆ ಡೈರೆಕ್ಷನ್, ಏನಕ್ಕೆ ಡೈರೆಕ್ಷನ್, ಏನಕ್ಕೆ ಡೈರೆಕ್ಷನ್, ಬಟ್ ಪ್ರೊಡ್ಯೂಸ್ ಮಾಡೋಕೆ ಒಬ್ನು ಕೇಳ್ತಿರ್ಲಿಲ್ಲ. ಪ್ರೊಡ್ಯೂಸ್ ಮಾಡೋಣ ಮಾಡೋಣ ಅಂತಿದ್ರು. ಅದೇ ಪ್ರೊಡ್ಯೂಸ್ ಮಾಡೋರು ಕೇಳೋರು. ಡೈರೆಕ್ಟ್ ಮಾಡಿದಾಗ ಪ್ರೊಡ್ಯೂಸ್ ಮಾಡೋವಾಗೂ ಅಷ್ಟೇ, ನಾನು ಈ ಸಿನಿಮಾ ರಿಲೀಸ್ ಮಾಡ್ತೀನಿ, ಈ ಸಿನಿಮಾನ ಉಳಿಸ್ಕೊಂತೀನಿ ಅಂತಾನೆ ಪ್ರೊಡ್ಯೂಸ್ ಮಾಡಿದೆ. ಡೈರೆಕ್ಟ್ ಮಾಡುವಾಗ ಅಷ್ಟೇ, ಈ ಸಿನಿಮಾ ಗೊತ್ತು, ಕೆಲಸ ಗೊತ್ತು ಅಂತಾನೆ ಡೈರೆಕ್ಟ್ ಮಾಡಿದೀನಿ. ಈ ಶೋ ನಾನು ರಂಜಿಸಿದೀನಿ. ಇಡೀ ಕರ್ನಾಟಕ ಲವ್ OTP ಅಬ್ಬರ ಶುರುವಾಗುತ್ತೆ. 14 ವರ್ಷದ ಕನ್ಸು, ಒಂದು ಬ್ಲಾಕ್ ಬಸ್ಟರ್ ರಿವ್ಯೂ ತಗೊಳೋದು, ಒಂದು ಬ್ಲಾಕ್ ಬಸ್ಟರ್ ರಿಪೋರ್ಟ್ ತಗೊಳೋದು ಇತ್ತಲ್ಲ. ತುಂಬಾ ಶುಕ್ರವಾರಗಳು ಬೇಸತ್ತು ಹೋಗಿದ್ದೀನಿ. ಬಟ್ ಛಲ ಬಿಡ್ಲಿಲ್ಲ, ಹಿಂದೋಗ್ಲಿಲ್ಲ. ಬಟ್ ಇವತ್ತೇನೋ ನಾನು ಆಗ್ಲೇ ಪ್ರೆಸ್ ಅಲ್ಲಿ ಹೇಳ್ತಿರಾಗ ಏನೋ ಒಂದು ಮ್ಯಾಜಿಕ್ ಆಗುತ್ತೆ ಅನ್ನೋದು ದೊಡ್ಡ ಮಟ್ಟಕ್ಕೆ ನಂಬಿದೀನಿ. ನಾನ್ ಮೀಡಿಯಲ್ಲಿ ಮಾತಾಡ್ಕೂಡ್ಲೆ ಮ್ಯಾಜಿಕ್ ಆಗತ್ತಂತ, ನೋಡ್ಕೊಂಡು ಹೋಗಿರೋರು ಮ್ಯಾಜಿಕ್ ಮಾಡ್ತಾರೆ ಅಂತ ತುಂಬಾ ಸ್ಟ್ರಾಂಗ್ ಆಗೇನೋ ಇಲ್ಲಿ ಅನ್ಸ್ತಿದೆ. ಈ ಸರಿ ಅನೀಶ್ ಗೆದ್ದ ಅನ್ನೋದು ತುಂಬಾ ಕಾನ್ಫಿಡೆಂಟ್ ಆಗಿ ಅನ್ಸ್ತಿದೆ. Thank you so much ನೀವೆಲ್ಲರೂ ಬಂದು ಸಿನಿಮಾ ನೋಡೋದಕ್ಕೆ.
ಓಕೆ, ಹೀರೋ ಆಗಿ ಇಲ್ಲಿ ಇಷ್ಟ ಅವರಿಗೆ ಒಂದು ಶ್ರಮ ಇತ್ತು. ಬಟ್ ಆಡಿಯನ್ಸ್ ಗೆ ಡೈರೆಕ್ಷನ್ ಮಾಡ್ಬೇಕು ಅನ್ನೋದು ಫಸ್ಟ್ ಥಾಟ್ ಲವ್ ಯಾಕೆ ಬಂತು?
ಸಿ, ನನಗೆ ಲವ್ ಅಂತ ನನಗೆ ಕಾನ್ಫಿಡೆಂಟ್ ಇದ್ರೆ ಮಾತ್ರ ಮಾಡ್ತೀನಿ. ಸುಮ್ನೆ ಏನೋ ಮಾಡ್ಬೇಕು, ನಾನ್ ಡೈರೆಕ್ಷನ್ ಮಾಡ್ತಾ ಇದ್ದೆ ಅಂತ ಆಕ್ಷನ್ ಮಾಡ್ಬೇಕಂತೇನಿಲ್ಲ. ನೀವು ನನ್ನ ಸಿನಿಮಾ ನೋಡಿದ್ರೆ ನನಗೆಷ್ಟು ಸ್ಕೋಪ್ ಇದೆಯೋ ನಾಟ್ಯಗೂ ಅಷ್ಟೇ ಸ್ಕೋಪ್ ಇದೆ. ನನಗೆಷ್ಟು ಸ್ಕೋಪ್ ಇದೆಯೋ ಆರೋಹಿಗೂ ಅದೇ ಇದೆ, ಜಾನ್ವಿಕಾಗೂ ಅದೇ, ಚೇತನ್ಗೂ ಇದೆ. ನಾನು ಅದು ಈ ಡೈರೆಕ್ಟರ್ ಸೀಟಲ್ಲಿ ಕೂತ್ಕೊಂಡ್ರೆ ನನ್ನ ಸೀನ್ ಚೆನ್ನಾಗಿಲ್ಲ ಅಂತ ಕಿತ್ತು ಬಿಸಾಕ್ತೀನಿ. ನಾನು ಡೈರೆಕ್ಟ್ ಮಾಡ್ತಾ ಇದ್ದ ನಾನು ಇಟ್ಕೊಳ್ಳಲ್ಲ. ನನಗೆ ಸಿನಿಮಾಗೆ ಏನ್ ಬೇಕು, ಸಿನಿಮಾಗ್ ನ್ಯಾಯ ಕೊಡ್ತಿದ್ಯಾ ಸೀನ್ ಇಟ್ಕೊಂತೀನಿ ಹೊರತು ಬೇರೆದಿಲ್ಲ. ಸೊ ಆ ನಿಟ್ಟಿನಲ್ಲಿ ಮಾಡಿದಂತ ಸಿನಿಮಾ ನನಗೇನೋ ತುಂಬಾ ಸ್ಟ್ರಾಂಗ್ ಇತ್ತು. ಎರಡು ಸ್ಟೇಟ್ ಅಲ್ಲಿ, ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣ ಆಗಿರ್ಬೋದು, ಪಕ್ಕ ಇದು ವರ್ಕೌಟ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇತ್ತು. ಆ ಕಾನ್ಫಿಡೆಂಟ್ ಮೇಲೆ ಸಿನಿಮಾ ಮಾಡಿದೆ. ಇವತ್ತು ವರ್ಕೌಟ್ ಆಗಿದೆ. ಕಾಲ್ಸ್ ಬರ್ತಿದೆ. ಫಸ್ಟ್ ಟೈಮ್ ಈ ತರ ಕಾಲ್ಸ್ಗಳು, ಮೆಸೇಜ್ಗಳು. ಯಾವತ್ತೂ ನನ್ನ ಸಿನಿಮಾಗೆ ಈ ತರ ಕಾಲ್ಸ್ ಎಲ್ಲ ನೋಡಿರ್ಲಿಲ್ಲ. ನನಗೆ ನೀವುಗಳು ಧೈರ್ಯ ಕೊಡ್ತಿದ್ದೀರಾ, ನೀವುಗಳು ಏನೋ ಬೆಟ್ ಕಟ್ತಿದ್ದೀರಾ, ನೋಡ್ತಾ ಇರು ನೋಡ್ತಾ ಇರು ಅಂದಾಗ ಆ ಬೆಟ್ಟು ಸ್ವೀಕರಿಸ್ತೀನಿ, ನೀವೇ ಗೆಲ್ರಿ ಅಂತ ನಾನು ಹೇಳ್ತೀನಿ.
ಓಕೆ ಸರ್.
ಸರಿ, ಆದ್ರೆ ಯಾ
ಸರ್, ಮ್ಯಾಜಿಕ್ ಅನ್ನೋದನ್ನ ಹೇಳ್ತಾ ಇದೀರಾ. ಈ ಮ್ಯಾಜಿಕ್ ಈ ವಿಡಿಯೋ ಎಲ್ಲ ಬಿಟ್ಮೇಲೆ ಕಮೆಂಟಿಗರು ಕಮೆಂಟ್ ಹಾಕಕ್ ಶುರು ಆಗ್ತಾರೆ. ಲವ್ ಟಾಪಿಕ್ ನ ಹಿಡ್ಕೊಂಡು ಅನೀಶ್ ಗೆದ್ಬಿಟ್ಟೆ ಅಂತಿದ್ದಾರೆ, ಏನಂದ್ರೆ ಅಂತವರಿಗೆ ಸರ್, ನಮ್ಮ ಸಿನಿಮಾದಲ್ಲಿ ಇದು ಮ್ಯಾಜಿಕ್ ಮೂಮೆಂಟ್ ಇದೆ ಅಂತ ಹೇಳೋರಿಗೆ ಏನಂದ್ರೆ?
ನಾನು ನಿಜವಾಗ್ಲೂ ನನಗೆ ಯೂಟ್ಯೂಬ್ ಅಲ್ಲಿ ಡಿಸ್ಲೈಕ್ ಬಟನ್ ಎಲ್ಲಿದೆ ಅಂತ ಗೊತ್ತಿಲ್ಲ ಬ್ರದರ್. I swear, ನನಗೆ ಅದು ಕಂಟೆಂಟ್ ಇಷ್ಟ ಆಗ್ಲಿಲ್ವಾ ನಾನು ನೋಡಲ್ಲ. ಇನ್ನೊಬ್ಬರಿಗೆ ನೆಗೆಟಿವ್ ನಾನು ಸ್ಪ್ರೆಡ್ ಮಾಡಲ್ಲ. ಸೊ ನೆಗೆಟಿವ್ ಸ್ಪ್ರೆಡ್ ಮಾಡೋದು ನಾನು ಏನು ಹೇಳೋದಕ್ಕಿಲ್ಲ. ಅನೀಶ್ಗೆ ಅಂತ, ಅನೀಶ್ ಸಿನಿಮಾಗೆ ಅಂತ, ಅನೀಶ್ ಸಕ್ಸಸ್ ಅಂತ ಇದಾರೆ ಕರ್ನಾಟಕದಲ್ಲಿ. ಅವ್ರು ತಗೊಂಡ್ ಹೋಗ್ತಾರೆ. ಕಮೆಂಟ್ ಆಗೋಕ್ಕಿಂತ ಮುಂಚೆ ಒಂದ್ಸರಿ ನೋಡ್ಬಿಟ್ಟು ಕಮೆಂಟ್ ಹಾಕ್ಬಿಡು. ಬೈಯಂಗಿದ್ರೆ ಇನ್ನು ಜೋರಾಗೆ ಬೈಬೋದಲ್ಲ.
ಅಂತ ಬೈಯೋರಿಗೆ ಪ್ರೀತಿಯ ಕರೆಯೋಲೆ ಹೇಗಿರುತ್ತೆ ನಿಮ್ದು?
ಬಂದ್ ಅದೇ ನಾನು ಹೇಳ್ತಾ ಇದ್ದೀನಲ್ಲ, ನೀನ್ ಫಿಕ್ಸ್ ಆಗಿರ್ತೀಯ ಬೈಯೋದಕ್ಕೆ, ಬಂದ್ ನೋಡ್ಬಿಡು, ಟರ್ನ್ ಆಗ್ತೀಯ ಅಂತಿಲ್ಲ ನಾನು. Thank you, thank you, thank you.
Okay.